Hi friends, Swathimahesh YouTube ಚಾನಲ್ಗೆ welcome. ನಾವಿವತ್ತು ಕೆಸುವೆ ದಂಟು ಪಲ್ಯ ಹೇಗೆ ಮಾಡೋದಂತ ಹೇಳ್ಕೊಡ್ತೀವಿ. ಸೊ ನಾವು ಫಾಲೋ ಮಾಡಿ, ಆ ರೆಸಿಪಿ ನಿಮಗೂ ಯೂಸ್ ಆಗ್ಬೋದು. ಏನಕ್ಕೆ ಏನು ಬೆನಿಫಿಟ್, ಏನು ಅನ್ಬೆನಿಫಿಟ್ ತೋರಿಸ್ತೀವಿ. ಹಾಗೆ ಆ ವಿಷಯನೂ ನಿಮಗೆ ತಿಳಿಸ್ತೀವಿ. Please watch.
ನೋಡಿ ಫ್ರೆಂಡ್ಸ್, ನೋಡಿದ ತಕ್ಷಣವೇ ಬಾಯಲ್ಲಿ ನೀರು ಉರಿಯುತ್ತೆ, ಆ ರೀತಿ ಇದು ಕಾಣಿಸ್ತಾ ಇದೆ. ಇದನ್ನು ರೆಸಿಪಿ ನಿಮಗೆ ಇವಾಗ ಹೇಳ್ಕೊಡ್ತೀನಿ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು. ಹಾಗೆ ಅದಕ್ಕೆ ಬೆನಿಫಿಟ್ಟು ಹೇಳ್ಕೊಡ್ತೀವಿ, ಏನಕ್ಕೆ ಯೂಸ್ ಆಗುತ್ತೆ, ಏನಕ್ಕೆ ಯೂಸ್ ಆಗಲ್ಲ ಅಂತ. ಸೊ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ನೋಡಿ, ಕೆಸುವಿನ ದಂಟು ಒಂದು ತೊಗೊಂಡಿದ್ದೀವಿ. ಅಂದರೆ ನಮ್ಮ ಮನೇಲಿ ತೊಗೊಬಂದಿದ್ರು ಒಂದು ಮೂರು ನಾಲ್ಕು. ಸೊ ಅದರಲ್ಲಿ ಒಂದು ತೊಗೊಂಡಿದ್ದೀವಿ. ಇವತ್ತು ಟ್ರೈ ಮಾಡೋಣ ಅಂತ, ಫಸ್ಟ್ ಟೈಮ್ ಅಲ್ವಾ, ಅದಕ್ಕೆ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ತೊಗೊಂಡಿದ್ದೀವಿ. ಅದು ನೋಡಿ ನೀಟಾಗಿ ಕಟ್ ಮಾಡಿಬಿಟ್ಟು 3 ಪೀಸ್ ಆಗಿದೆ. ಅದನ್ನು ಕಟ್ ಮಾಡಿಬಿಟ್ಟು ಸಿಪ್ಪೆನ ನೀಟಾಗಿ ಬಿಡಿಸ್ಕೊತಾ ಇದ್ದಾರೆ. ಅವರು ಮಾತಾಡ್ತಾ ಇದ್ದಾರೆ. ಸೊ ಒಂದೊಂದಾಗಿ ಒಂದೊಂದಾಗಿ ಬಿಡಿಸ್ಕೊತಾ ಇದ್ದಾರೆ. ಅದು ಬಿಡಿಸ್ಕೊಂಡ್ಮೇಲೆ ಅದು ಏನು
ನೋಡಿ ಫ್ರೆಂಡ್ಸ್, ಈ ರೀತಿ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು.
ಇವಾಗ ಇದನ್ನು ಬೇಯಿಸೋಕೆ ಇಡ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿದ್ದೀನಿ ಬೇಯೋದಕ್ಕೆ. ಸೊ ಇದನ್ನು ಏನಕ್ಕೆ ಬೇಯಿಸಿಟ್ಕೋತಾ ಇದ್ದೀವಿ ಅಂದರೆ ಅದರಲ್ಲಿ ಕಡ್ತ ಅಂಶ ಇರುತ್ತೆ, ಅಂದರೆ ನಾವು ತಿನ್ನುವಾಗ ಕಡ್ತ ಬರುತ್ತೆ. ಸೊ ಅದಕ್ಕೆ ಅದು ಕಡ್ತ ಅಂಶ ಹೋಗಲಿ ಅನ್ನೋದಕ್ಕೋಸ್ಕರ ಬೇಯಿಸಿಟ್ಕೋತಾ ಇದ್ದೀವಿ.
ನೋಡಿ ಫ್ರೆಂಡ್ಸ್, ಇದೊಂಥರ ಸ್ಪಂಜ್ ಥರ ಇದೆ.
ನೋಡಿ ಯಾವ ರೀತಿ ಸ್ಪಂಜ್ ಥರ ಇದೆ ನೋಡಿ.
ಇದು ಕೆಸರು ದಂಟಂತ ಏನೇನಕ್ಕೆ ಉಪಯೋಗ ಹೇಳು?
ಫ್ರೆಂಡ್ಸ್, ಇದು ಈಗ ನಾನು ಹೇಳೋಕೆ ಹೋಗ್ತಾ ಇರೋದು ಕೆಸರು ದಂಟು ಅಂತ. ಇದು ತುಂಬ ಅದ್ಭುತವಾದ ಗಿಡ. ಒಂದು ಹೇಳಬೇಕು ಅಂದರೆ ಸರ್ವ ರೋಗಕ್ಕೂ ಸಾರಾಯಿ ಮದ್ದು ಅನ್ನಂಗೆ ಕಿಡ್ನಿ ಸ್ಟೋನು, ಹೊಟ್ಟೆ ಒಳಗೆ ರೋಗ ಯಾವುದೇ ಇದ್ರೂ ಇದೆಲ್ಲ ತುಂಬ ಮೇಲಾಗ್ಬಿಡುತ್ತೆ ಬೇಗ ತಿಂದಾಗ.
ಗಂಟು, ಕಲ್ಲು,
ಗಂಟು ಕಲ್ಲು ಏನೇ ಇದ್ರೂ ಮೋಷನಲ್ಲಾದರೂ ಸರಿ ಯೂರಿನಲ್ಲಾದರೂ ಸರಿ ಹೊರಟೋಗುತ್ತೆ. ಮತ್ತು ಪ್ರೆಗ್ನೆಂಟ್ ಇರೋರು ತಿನ್ನಬಾರ್ದು. ಪ್ರೆಗ್ನೆಂಟ್ ಇರೋರು ತಿಂದರೆ ಓವರ್ ಎಕ್ಸಸ್ ಆಫ್ ಹೀಟ್ ಇದು. ಈ ಹೀಟ್ನ ತಿಂದಷ್ಟು ಏನಾಗುತ್ತೆ ಅಂದರೆ ಗರ್ಭಪಾತ ಆಗ್ಬಿಡುತ್ತೆ.
ಗರ್ಭಪಾತ ಆಗಬಹುದು.
ಯಾರು ತಿನ್ನೋಕೆ ಹೋಗ್ಬಾರ್ದು. ಇದೇನು ಅಂದರೆ ಕಿಡ್ನಿ ಸ್ಟೋನ್. ಇದು ಕಿಡ್ನಿ ಸ್ಟೋನ್ ಆಗಿರೋರಿಗೆ ಹೆವಿ ಹೀಟ್ ಆಗುತ್ತೆ. ಆಮೇಲೆ ಕಿಡ್ನಿ ಸ್ಟೋನ್ ಇರೋದು ಬೇಗ ಹೊರಟೋಗುತ್ತೆ.
2 ಟೊಮೆಟೊ, 1 ಈರುಳ್ಳಿ ತಗೊಂಡಿದ್ದೀವಿ ಫ್ರೆಂಡ್ಸ್. ನೋಡೋಣ ಬನ್ನಿ. 2 ಟೊಮೆಟೊ, 1 ಈರುಳ್ಳಿ ಇಷ್ಟ ಆಗಿದೆ ನೋಡಿ, ಹೆಚ್ಚಿಟ್ಕೊಂಡಿದ್ದೀವಿ. ಈಗ ಇದನ್ನು ಫ್ರೈ ಮಾಡೋಕೆ ಹಾಕೋಬೇಕು.
ಸೊ ಇದರಲ್ಲಿ ಇನ್ನೊಂದೇನೆಂದರೆ ಯಾವ ಮಾರ್ಕೆಟಲ್ಲೂ ತುಂಬ ರೇರು ಸಿಗಲ್ಲ. ಇದನ್ನು ಹಳ್ಳಿ ಕಡೆ ಆಗಿರ್ಬೋದು, ಇಲ್ಲ ಆಚೆ ಕೆಸರು ಎಲ್ಲಿರುತ್ತೆ ಆ ಕಡೆ ಆಗಿರ್ಬೋದು, ಹುಡುಕಿ ನಾವು ತೊಗೊಂಬಂದು ಮಾಡ್ತಾ ಇರೋದು. ಸೊ ಈ ಕಿಡ್ನಿಲಿ ಕಲ್ಲು, ಹೊಟ್ಟೆಲಿ ಗಂಟು, ಗರ್ಭಕೋಶದಲ್ಲಿ ಪ್ರಾಬ್ಲಮ್ ಗಂಟು, ಈ ರೀತಿ ಏನೇ ಇದ್ರೂ ಎಲ್ಲ ನಿವಾರಣೆ ಆಗುತ್ತೆ. ಸೊ ನೀವು ಮಾಡ್ಕೊಳ್ಳಿ, ಟ್ರೈ ಮಾಡಿ ಮನೇಲಿ ಒಂದು ಸಲ, ಇಷ್ಟ ಆಗುತ್ತೆ ಅಂತ ನನ್ನ ಅನಿಸಿಕೆ. ಏಕೆಂದರೆ ನಾವು ಟೇಸ್ಟ್ ಮಾಡಿ ನೋಡಿದ್ವಾಗ ಸಖತ್ತಾಗಿತ್ತು.
ಎಲ್ಲ ನೀರನ್ನೆಲ್ಲ ಬಸ್ದು ಹಿಂಡಿದ್ಮೇಲೆ ನೋಡಿ ಫ್ರೆಂಡ್ಸ್, ಈ ರೀತಿ ಬಂದಿದೆ. ಇಷ್ಟೇ ಬಂದಿರೋದು, ಅಷ್ಟು ಒಂದು ಏನು ತೊಗೊಂಡಿದ್ವಿ ಅದರಲ್ಲಿ ಇಷ್ಟೇ ಬಂದಿರೋದು.
ಸೊ ಇವಾಗ ಒಂದು ಕಡಾಯಿ ತೊಗೊಂಡಿದ್ದೀವಿ, ಅದಕ್ಕೆ ಒಲೆ ಹಚ್ಚಿದ್ದೀವಿ. ಇದಕ್ಕೆ ನಮಗೆಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಎಣ್ಣೆ ಹಾಕೋತಾ ಇದ್ದೀವಿ. ಆ ಎಣ್ಣೆ ಹಾಕೊಂಡ್ಮೇಲೆ ಸ್ವಲ್ಪ ಬಿಸಿ ಬರಲಿ ಅಂತೇಳಿ ಬಿಡ್ತಾಯಿದ್ದೀವಿ. ಆ ಎಣ್ಣೆ ಆದಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀವಿ, ಒಂದು ಮೀಡಿಯಮ್. ಅದಾದಮೇಲೆ ನೆಕ್ಸ್ಟು ಈರುಳ್ಳಿ ಹಾಕೋತಾ ಇದ್ದೀವಿ. ಆ ಈರುಳ್ಳಿ ಡೀಪ್ ಫ್ರೈ ಆಗಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ರೈ ಆದಮೇಲೆ ಮೀಡಿಯಮ್ ಫ್ಲೋನಷ್ಟು ಫ್ರೈ ಮಾಡ್ಕೊಳ್ಳಿ. ಸೊ ಅದು ಫ್ರೈ ಆಗಲಿ. ಸೊ ನೋಡಿ, ಆಲ್ಮೋಸ್ಟ್ ಫ್ರೈ ಆಗಿದೆ. ಫ್ರೈ ಆದಮೇಲೆ ಟೊಮೊಟೊ ಹಾಕೋತಾ ಇದ್ದೀವಿ. ಟೊಮೊಟೊ ಆವಾಗಲೇ ಹೇಳ್ದಂಗೆ 2 ಟೊಮೊಟೊ ತೊಗೊಂಡಿದ್ದೀನಿ. ಆ ಟೊಮೊಟೊನ ಹಾಕೋತಾ ಇದ್ದೀನಿ. ಈಗ ಅದನ್ನು ಅಷ್ಟೇ ಡೀಪ್ ಫ್ರೈ ಆಗಬೇಕು, ಅಂದರೆ ಮೆತ್ತ ಮೆತ್ತಗೆ ಪೆಚ್ ಪೆಚ್ ಅಂತ ಇರಬೇಕು. ಮೆತ್ತಗಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನೀವು ಎಷ್ಟು ಸಾಲ್ಟ್ ಬಳಸ್ತೀರೋ ಅಷ್ಟು ರುಚಿಗೆ ತಕ್ಕಷ್ಟು. ಅದಾದಮೇಲೆ ನಾವೇನು ಬೇಯಿಸಿಟ್ಕೊಂಡಿದ್ವಿ ಅದನ್ನು ಹಾಕೋತಾ ಇದ್ದೀವಿ. ಅದು ನೋಡಿ ಅಷ್ಟೇ ಆಗಿರೋದು, ಎಷ್ಟು ದೊಡ್ಡ ತೊಗೊಂಡಿದ್ವಿ, ಸೊ ಅಷ್ಟೇ ಅಷ್ಟಾಗಿದೆ. ಅದನ್ನು ಫ್ರೈ ಮಾಡ್ಕೋತಾ ಇದ್ದೀವಿ. ಅದು ಫ್ರೈ ಆದಮೇಲೆ ನಾವೇನು ಮಿಕ್ಸ್ ಪುಡಿ ಮಾಡ್ಕೊಂಡಿದ್ವಿ, ಅಂದರೆ ನಾವು ಹೋಮ್ ಮೇಡ್ ಆಗ ಚಿಲ್ಲಿ ಪೌಡ್ರು, ಸಾಂಬಾರು ಪೌಡ್ರು ಇದನ್ನೆಲ್ಲ ಮನೆಯಲ್ಲೇ ಮಾಡ್ಕೋತೀವಿ. ಸೊ ಅದನ್ನು ಮಿಕ್ಸ್ ಪೌಡ್ರನ್ನು ಮನೆಯಲ್ಲೇ ಮಾಡ್ಕೊಂಡಿದ್ವಿ ಹುಳಿ ಸಾಂಬಾರಿಗೋಸ್ಕರ. ಅದನ್ನು ಹಾಕೋತಾ ಇದ್ದೀವಿ. ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಸ್ವಲ್ಪ ನೀರು ಹಾಕೋತೀವಿ ಅದಕ್ಕೆ, ಏಕೆಂದರೆ ಆ ಖಾರ ಎಲ್ಲ ಅದಕ್ಕೆ ಹತ್ತಲಿ ಅಂತ ಹೇಳ್ಬಿಟ್ಟು, ಮಸಾಲೆ ಹತ್ತಲಿ ಅಂತ. ನಾನು ಈ ರೆಕಾರ್ಡ್ ಆಚೆ ಮಾಡ್ತಾಯಿದ್ದೀನಿ, ಸೊ ತುಂಬ ಡಿಸ್ಟರ್ಬೆನ್ಸ್ ಇದೆ. ಇವಾಗ ಅದು ಮಸಾಲೆ ಮಿಕ್ಸ್ ಆಗಲಿ ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ನೀರು ಹಾಕೋತೀವಿ. ನೋಡಿ, ಫೈನಲ್ ಲುಕ್ ಈ ಥರ ಇದೆ. ನೀವು ಮನೇಲಿ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಫೈನಲ್ ಲುಕ್ ಈ ಥರ ಬಂದಿದೆ. ನೀವು ಮನೇಲಿ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ, ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you friend. ಇವ್ರು ತಿಂದು ನೋಡಿದ್ದಾರೆ, ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. Thank you.